ಎಪಿಸೋಡಲ್ಲಂತೂ ತುಂಬ ಜಾಲಿ ಜಾಲಿಯಾಗಿ, ಕಾಮಿಡಿಯಾಗಿ, ಫನ್ನಾಗಿದೆ. ಸೆಕೆಂಡ್ ಪಾರ್ಟ್ ಬಂದು ಸೆಂಟಿಮೆಂಟು, ಲವ್ವು, ಅದು ಕ್ಲೈಮ್ಯಾಕ್ಸ್ ಅಂತೂ ಸೂಪರು. ಅದನ್ನು ಹೇಳ್ಬಾರ್ದು, ಸಿನಿಮಾದಲ್ಲೇ ನೋಡಿ.
ಅನೀಶ್ ಆಕ್ಟಿಂಗ್ ಅಂತೂ ಸೂಪರ್ ಮೈಂಡ್ ಬ್ಲೋಯಿಂಗ್ ಆಕ್ಟಿಂಗ್ ಇತ್ತು. ಫ್ಯಾಮ್ಲಿ, ತಮ್ಮ ಫ್ಯಾಮ್ಲಿ ಮಕ್ಕಳ ಜೊತೆಗೆ ಬಂದು ನೋಡ್ಬೋದು. ಯಾಕಂದ್ರೆ ಅವರು ಕೂಡ ಈ ಒಂದು ಫಿಲಮ್ ಇಂದ ಯಾವ ಥರ ಆಗತ್ತೆ ಎಂಡು ಅನ್ನೋದು ಗೊತ್ತಾಗತ್ತೆ. ಸೊ
ಲವ್ ಅಲ್ಲಿ ಇಷ್ಟೆಲ್ಲ ಇದೆಯಾ ಅನ್ಸುತ್ತೆ. ನಾವು ಲವ್ ಅಂದ್ರೆ ಒಂದು ಪಾರ್ಟ್ ಆಫ್ ಲವ್ ಮಾತ್ರ ನೋಡ್ತಿದ್ವಿ. ಇದರಲ್ಲಿ ಸ್ಯಾಕ್ರಿಫೈಸು ನೋಡಿದೀವಿ. ಲವ್ ಅಂದ್ರೆ not only being for each other, sacrifice ಆದ್ಮೇಲೂ ಒಟ್ಟಿಗಿರ್ಬೋದು ಅನ್ನೋದು. We are waiting for part 2, so wishing all the best.
Janvika heroine ಅಂತೂ ತುಂಬ ಮುದ್ದಾಗಿ ಕಾಣಿಸ್ತಾರೆ ಸ್ಕ್ರೀನಲ್ಲಿ. ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಂದು ಒಳ್ಳೆ ಹೀರೋಯಿನ್ ಅಂತ ಅನಿಸ್ತಾ ಇದೆ. ಫ್ಯೂಚರ್ ಚೆನ್ನಾಗಿದೆ. ಆಲ್ the best, ಟೀಮ್ಗೆ ಒಳ್ಳೇದಾಗಲಿ.
ಆ್ಯಕ್ಚುಲಿ ಮೂವಿ ತುಂಬ ಚೆನ್ನಾಗಿದೆ. ಅನೀಶ್ ಸರ್ ಫಸ್ಟ್ ಪ್ರಾಜೆಕ್ಟು ಡೈರೆಕ್ಷನಲ್ಲಿ. ಈವನ್ ಜಾನ್ವಿಕಾದು one of the best character ಈ ಮೂವಿಯಲ್ಲಿ.
ಸಿನಿಮಾ ಅಂತೂ ಒಂದು ಸೆಂಟಿಮೆಂಟು, ಲವ್ ಸ್ಟೋರಿ, ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿದೆ ನೋಡಿ.
ಆನಂದ್ ಅವ್ರ ಮ್ಯೂಸಿಕ್ಕು ತುಂಬ ಚೆನ್ನಾಗಿತ್ತು. ಕನ್ನಡದಲ್ಲಿ ಒಂದು ಫ್ರೆಶ್ ಆಗಿತ್ತು ಮ್ಯೂಸಿಕ್ಕು. ಮತ್ತು ಅವ್ರದ್ದು ತೆಲುಗು ಡೆಬ್ಯೂ ಇದು. ಸೊ ಈ ಮೂವಿ ತೆಲುಗು ಮತ್ತು ಕನ್ನಡದಲ್ಲಿ ಬರ್ತಾ ಇದೆ. ಸೊ ತೆಲುಗುಲ್ಲಿ ಚೆನ್ನಾಗಿದೆ ಹಾಡು ಮತ್ತು ಕನ್ನಡದಲ್ಲೂ ಚೆನ್ನಾಗಿದೆ. ಆನಂದ್ ಅವ್ರಿಗೆ ಮತ್ತು ಅನೀಶ್ ಅವ್ರ ತಂಡಕ್ಕೆ ಧನ್ಯವಾದಗಳು.
ತುಂಬಾ ಚೆನ್ನಾಗಿದೆ. ಇವಾಗಿರೋ ಪ್ರೆಸೆಂಟ್ ಪೀಳಿಗೆಗೆ, ಜನ್ರೇಷನ್ಗೆ ಏನು ಯುವಕರೆಲ್ಲ ಈ ಥರ ಲವ್ ಅಂತೇಳ್ಬಿಟ್ಟು ಅಫೇರ್ಸ್ ಈ ಥರ ಇರುತ್ತೋ, ಈಗಿನ ಜನ್ರೇಷನಲ್ಲಿ ಈ ಮೂವಿ ನೋಡೋದ್ರಿಂದ ನಮ್ಮ ಕರಿಯರ್ ಬಗ್ಗೆ ನಾವು ಹೆಂಗೆ ಸೀರಿಯಸ್ನೆಸ್ ತೊಗೋಬೇಕು ಮತ್ತು ಫ್ಯೂಚರ್ಗೆ ನಾವು ಹೆಂಗೆ ಈ ಥರ ಪ್ರಾಬ್ಲಮ್ಸ್ನೆಲ್ಲ ಸಾಲ್ವ್ ಮಾಡ್ಕೊಬೋದು ಅನ್ನೋದು ಒಳ್ಳೆ ಗುಡ್ ಸ್ಟೋರಿ ಇದೆ. ಬಂದು ಎಲ್ಲರೂ ನೋಡಿ. ಆದರೆ ಮ್ಯೂಸಿಕ್ ಅಂತೂ ತುಂಬ ಮಾರ್ವೆಲಸ್ ಆಗಿದೆ. ಆನಂದ್ ರಾಜ್ ವಿಕ್ರಮ್ ಅವರು ಕಂಪೋಸ್ ಮಾಡಿದ್ದಾರೆ. It's an very mind blowing movie. Thank you.
ಸ್ಟೋರಿನೂ ತುಂಬ ಚೆನ್ನಾಗಿದೆ. ಅನೀಶ್ ಅವರು ಡೈರೆಕ್ಷನ್ ಮಾಡಿ ಹೀರೋ ಆಗಿ ಎರಡೂ ಕಡೆ ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ. ಇಬ್ಬರು ಹೀರೋಯಿನ್ಗಳು ಚೆನ್ನಾಗಿ ಮಾಡಿದ್ದಾರೆ. ಸೊ ಓವರಾಲ್ ಎಲ್ರಿಗೂ ಒಳ್ಳೆಯದಾಗಲಿ. ತುಂಬ ಸಾಂಗ್ಸ್ ಆಗಿರಲಿ, ಮ್ಯೂಸಿಕ್ ಆಗಿರಲಿ, ಆನಂದ್ ಅವ್ರದ್ದು ತುಂಬ ಚೆನ್ನಾಗಿ ಬಂದಿದೆ. ಈಗಿನ ಹುಡುಗರಿಗೆ, ಈಗಿನ ಹುಡುಗಿಯರಿಗೆ ಒಳ್ಳೆ ಮೆಸೇಜ್ ಇದೆ.
ನಾವು ಉತ್ತರ ಕರ್ನಾಟಕದ ಹುಡುಗಿ ನಕ್ಷತ್ರ ತುಂಬ ಚೆನ್ನಾಗಿ ಬಂದಿದ್ದಾಳೆ. ಓವರಾಲ್ ಎಲ್ಲರೂ ಚೆನ್ನಾಗಿ ಬಂದಿದ್ದಾರೆ.